ವಾಪಸ್ ಬರ್ತಾ ಲೇಟ್ ಅಂತೆ. ವಾಪಸ್ ಬರ್ತಾ ಲೇಟ್ ಅಂತೆ.
Hello friends, good morning, welcome back to the channel Krupa Malnad. ನಾನು ಕೃಪಾ. ನೀರನ್ನು ನಾನು ಕುಡ್ದಿರಲಿಲ್ಲ. ಹಾಗೆ ನಾನು ಡಾಕ್ಟ್ರ್ ಹತ್ರ ಹೋಗಿದ್ದೆ ಅಲ್ವಾ, ಸ್ಕಿನ್ ಡಾಕ್ಟ್ರ್ ಹತ್ರ. ನನಗೆ ಇವಾಗ ಸ್ವಲ್ಪ ಪ್ರಾಬ್ಲಮ್ ಕಡಿಮೆ ಆಗಿದೆ. ಅಂದರೆ ಎವ್ರಿ ಡೇ ಮಾತ್ರೆ ತೊಗೊಂಡಾಗ ನನಗೆ ಅದು ದಿನ ಖಾಲಿ ಹೊಟ್ಟೆಗೆ ಒಂದು ಮಾತ್ರೆ ತಿನ್ನೋದಕ್ಕೆ ಹೇಳಿದರು. ಅದು ತಿಂದಾದಮೇಲೆ ನೀರೆಲ್ಲ ಕುಡಿಬೋದು ಅಂತ ಹೇಳಿದರು. ಟೀ ಕಾಫಿ ಆ ಥರದ್ದು ಕುಡಿಬೇಡಿ ಅಂತ ಹೇಳಿದರು. ನಾನು ಕುಡಿತಾ ಇರಲಿಲ್ಲ. ಅಲ್ಲ, ಇವಾಗಲೂ ಕೂಡ ನಾನು ಮಾತ್ರೆನ ತೊಗೊತಾ ಇದ್ದೀನಿ. ಹತ್ತತ್ರ ಒಂದು ತಿಂಗಳಿಗಾಗಷ್ಟು ಮಾತ್ರೆನ ಕೊಟ್ಟಿದ್ದಾರೆ. ದಿನ ತಿನ್ನಬೇಕಿದ್ರೆ ನನಗೆ ಅಷ್ಟು ಕಡ್ತ ಬರಲೇ ಇಲ್ಲ. 95% ಅಷ್ಟು ನಾನು ಆರಾಮಾಗೇ ಇದ್ದೆ. ದಿನ ಬಿಟ್ಟು ದಿನಕ್ಕೆ ತಿನ್ನೋಕ್ಕೆ ಶುರು ಮಾಡಿದ್ಮೇಲೆ ಸ್ವಲ್ಪ ಒಂದು 5% ಅಷ್ಟು ಸ್ವಲ್ಪ ಕಡಿತ ಶುರುವಾಗಿದೆ. ಆದರೂ ಪರವಾಗಿಲ್ಲ, ತುಂಬಾ ಕಡಿಮೆ ಇದೆ. ತುಂಬ ಜನ ಪಾಪ ನನಗೆ ಅದ್ರ ಬಗ್ಗೆ ಸಜೆಷನ್ ಕೊಟ್ಟಿದ್ದರು, ಅದು ತಿನ್ನಬೇಡಿ ಕೃಪಾ, ಇದು ತಿನ್ನಬೇಡಿ, ಹಸಿಮೆಣ್ಸು ತಿನ್ನಬೇಡಿ, ಆಮೇಲೆ ಬದನೆಕಾಯಿ ತಿನ್ನಬೇಡಿ, ಆಮೇಲೆ ಕುಂಬಳಕಾಯಿ ಅಂದರೆ ಚಿನ್ನಿಕಾಯಿ ತಿನ್ನಬೇಡಿ, ಆಮೇಲೆ ಗೆಣಸು ತಿನ್ನಬೇಡಿ, ಆಲೂಗಡ್ಡೆ ತಿನ್ನಬೇಡಿ ಅಂತ ತುಂಬ ನನಗೆ ಕಮೆಂಟ್ ಕೂಡ ಬಂದಿತ್ತು. ನಾನು ಕೂಡ ತುಂಬ ತರಕಾರಿಗಳಲ್ಲಿ ಅವಾಯ್ಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಅದೇ ಡಾಕ್ಟ್ರು ಹೇಳಿದ್ದಾರೆ, ಏನು ತಿಂದರೆ ನಿಮಗೆ ಏನಾಗುತ್ತೆ ಅನ್ನೋದನ್ನು ನೀವೇ ಕಂಡು ಹಿಡ್ಕೊಳ್ಳಿ ಅಂತ ಕೂಡ ಹೇಳಿದ್ರು. ತುಂಬ ಜನ ಕಮೆಂಟಲ್ಲಿ ಕೂಡ ಹಾಕಿದ್ರಿ, ಅಂದರೆ ನಾವೇನಾದರೂ ತಿಂದಾಗ ನಿಮಗೆ ಕಡ್ತ ಗಿಡ್ತ ಆ ಥರ ಬಂದರೆ ಆ ಥರದ್ದನ್ನು ಬಿಡಿ ಅಂತ. ನನಗೆ ಆ ಥರ ಏನೂ ಅನಿಸಿಲ್ಲ. ಆದರೆ ಡಾಕ್ಟ್ರು ಹೇಳಿದಾಗಿಂದ ನಾನು ಶೇಂಗಾ ಆ ಥರದ್ದೇನೂ ತಿಂತಾ ಇಲ್ಲ. ಸ್ವಲ್ಪ ಅದೇ ನನಗೆ ಕಡಿಮೆ ಆಗಿದೆ. ಮತ್ತು ಸ್ಕಿನ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಆದರೆ ತುಂಬ ವರ್ಷಗಳೇ ಬೇಕಾಗುತ್ತೆ ಹೋಗೋದಕ್ಕೆ, ಅದು ಕೂಡ ನನಗೂ ಗೊತ್ತು. ದಿಢೀರಂತ ಯಾವುದೂ ಹೋಗಲ್ಲ.
ನೋಡೋಣ ಏನಾಗುತ್ತೆ ಅಂತ. ನಾನು ಆಮೇಲೆ ಅಪ್ಡೇಟ್ ಕೊಟ್ಟಿರಲಿಲ್ವಲ್ಲ, ಹಾಗಾಗಿ ಹೆಲ್ತ್ ಅಪ್ಡೇಟ್ ಇವತ್ತು ಕೊಡ್ತಾ ಇದ್ದೀನಿ. ಹಾಗೆ ಹಾಲು ಖಾಲಿ ಆಗಿತ್ತು, ಅಂದರೆ ನನಗೆ ಕುಡಿಯೋದಕ್ಕಿತ್ತು, ಅದನ್ನೇ ನಾನು ಕೆಲಸದವರಿಗೆ ಟೀ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಎರಡು ಫ್ಲಾಸ್ಕಲ್ಲಿ ನಾನು ಟೀನ ಮಾಡಿ ಕೊಟ್ಟು ಕಳಿಸ್ದೆ. ತಿಂಡಿಗೆ ಇವತ್ತು ಇರ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಆದರೆ ಮಧ್ಯಾಹ್ನ ಊಟ ಅಂತೂ ಕೊಡಲೇಬೇಕು ಅಂತ ಹೇಳಿದ್ದಾರೆ. ನನಗೆ ತಿಂಡಿ ಊಟ ಎರಡೂ ಕೊಡೋದು ಸ್ವಲ್ಪ ರಗಳೆ ಆಗುತ್ತೆ, ಮತ್ತು ಅಷ್ಟಷ್ಟು ಜನರಿಗೆ ನಂಗೆ ತಿಂಡಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ತಿಂಡಿ ಮಾಡೋಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತೀನಿ. ಊಟಕ್ಕಾದರೆ ನಾನು ಎಷ್ಟು ಜನರಿಗಾದರೂ ಮಾಡಿಬಿಡ್ತೀನಿ, ತಿಂಡಿ ಗೊತ್ತಲ್ವ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಮನೆಯವರು ಊರಿಗೆ ಹೋದ್ಮೇಲೆ ನೋಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರು ಹೇಳೋ ತನಕ ನಾನು ತಿಂಡಿಗೆ ಏನೂ ಐಡಿಯಾ ಮಾಡ್ಕೊಳ್ಳೋದಿಲ್ಲ. ನಮಗೆ ಅಂತ ಸ್ವಲ್ಪ ಜೋಳದ ರೊಟ್ಟಿ ಮಾಡೋಣ ಅಂತ ಜೋಳದ ರೊಟ್ಟಿ ಮಾಡೋದಕ್ಕೆ ನಾನು 1.5 ಕಪ್ಪಷ್ಟು ನೀರನ್ನು ನಾನು ಕೆಟಲಲ್ಲಿ ಬಿಸಿ ಮಾಡಿ ಈಗ ಬಾಣಲಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಚೆನ್ನಾಗಿ ಕುದ್ದ ನಂತರ ನಾನು ಅಕ್ಕಿ ಹಿಟ್ಟು ಹೇಗೆ ನಾನು ಇದನ್ನು ಉಕ್ಕುರ್ಕೆ ಥರ ಮಾಡ್ಕೊತೀನೋ ಅನ್ನ ಹಾಕಿ, ಅಂದರೆ ಅನ್ನ ಹಾಕಲ್ಲ, ಬರೀ ನೀರಲ್ಲಿ ಈ ಥರ ಮಾಡ್ಕೊತೀನಿ. ಆದರೆ ಬಯಲುಸೀಮೆಯವರು ಈ ಥರ ಮಾಡೋದಿಲ್ಲ, ಅವ್ರು ಬಿಸಿ ನೀರನ್ನು ಹಾಕಿ ಕಲಸಿ ಆ ಥರ ಮಾಡ್ಕೊತಾರೆ. ನನಗೆ ಇದು ರೊಟ್ಟಿ ಮಿಷನ್ನಲ್ಲಿ ಜೋಳದ ರೊಟ್ಟಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನಾನು ಈ ಥರ ಮಾಡ್ಕೊತೀನಿ. ಹಾಗೆ ಇದು ಪಾಪ ಅಮ್ಮ ನನಗೆ ತುಂಬ ಜನ ಕಮೆಂಟಲ್ಲಿ ಹೇಳ್ತಾಯಿದ್ರಿ, ಮರದ ಸ್ಪೂನ್ ತೊಗೊಳ್ಳಿ ಕೃಪಾ ಚೆನ್ನಾಗಾಗುತ್ತೆ ಅಂತ. ಏನಂತಾರೆ ಇದು ಸ್ಪೂನಲ್ಲ, ಏನಂತಾರೆ ಅದಕ್ಕೆ, ಮರದ ಸೌಟ್ಗಳು ತೊಗೊಳ್ಳಿ ಅಂತ. ಅದಕ್ಕೆ ಅಮ್ಮ ಒಂದು ಚುಂಚಕ ಮತ್ತು ಒಂದು ಈ ಥರದ್ದು ಕೊಡಿಸಿದ್ರು. ನಾನು ಇದನ್ನು ಹಿಟ್ಟು ಕುಡ್ಸೋದಕ್ಕೆ ಉಪಯೋಗಿಸ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಮುದ್ದೆ ಎಲ್ಲ ಮಾಡೋದಕ್ಕೂ ಕೂಡ ಇದು ತುಂಬ ಚೆನ್ನಾಗಾಗುತ್ತೆ. ಮುದ್ದೆ ಕೋಲು ಅಂತಾರಲ್ವ, ಸ್ವಲ್ಪ ಅದೇ ಥರ ಇದೆ, ರೌಂಡ ಇದೆಯಾ, ಹಾಗಾಗಿ ಆ ಥರ ಮಾಡ್ತೀನಿ. ಹಿಟ್ಟು ಸ್ವಲ್ಪ ಕಮ್ಮಿ ಆಯಿತು. ನಾನು ನಾದಬೇಕಿದ್ರೆ ಬೇಕಾದರೆ ಮತ್ತೆ ಹಾಕ್ಕೊತೀನಿ, ಇವಾಗ ಹಾಕಕ್ಕೆ ಹೋಗಲ್ಲ ನಾನು, ಯಾಕಂದರೆ ಹಿಟ್ಟು ಜಾಸ್ತಿ ಆದರೂ ಕೂಡ ಜೋಳದ ರೊಟ್ಟಿ ಚೆನ್ನಾಗಾಗಲ್ಲ. ಹಾಗೆಯೇ ಇವತ್ತು ಪಲ್ಯ ಏನೂ ಮಾಡಲ್ಲ ನಾನು, ಹೆಸ್ರು ಕಾಳದ್ದು ಚಟ್ನಿ ಮಾಡ್ತೀನಿ ಅಂತ ಹೇಳಿದೆ. ನಮ್ಮ ಮನೆಯವರಿಗೆ ಆಯಿತು ಮಾಡು ಅಂತ ಹೇಳಿದ್ರು. ನಾನು ಮತ್ತೇನಾದರೂ ತಿಂಡಿ ಗಿಂಡಿ ಕೊಡೋದಿದ್ರೆ ಪಲ್ಯ ಗಿಲ್ಯ ಯಾರು ಮಾಡ್ತಾರೆ ಅಂತ ಚಟ್ನಿ ಮಾಡೋಣ ಅಂತ ಮಾಡಿದೆ. ಆದರೆ ನಮ್ಮ ಮನೆಯವರಿಗೆ ಈ ಚಟ್ನಿ ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಅಂತೆ. ನಾನು ಕೂಡ ಮಾಡಿದೆ, ತುಂಬ ದಿನ ಆಗೋಗಿತ್ತು. ಮತ್ತು ನನಗೂ ತುಂಬ ಕೆಲಸ ಆದರೆ ರಗಳೆ ಆದಂಗೆ ಆಗಿಬಿಡುತ್ತೆ. ಕೆಲಸ ಅಂತ ಹತ್ಕೊಂಡ್ಬಿಡ್ತೀನಿ, ಆಮೇಲೆ ನಂಗೆ ಕೆಲಸನೇ ಸಾಗಲ್ಲ, ಆ ಥರ ಆಗಿಬಿಡುತ್ತೆ. ಹೆಸರು ಕಾಳು ಹಾಗೆ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹಸಿಮೆಣಸನ್ನ ಹಾಕಿ ಸಣ್ಣ ಉರಿಲಿ ಅದನ್ನು ಹುರಿತೀನಿ. ನಮ್ಮ ಸಿಂಬಂದು ಹೊರಗೆ ಹೋಗೋದು ತಡ ಇಲ್ಲ, ಒಳಗೆ ಬರೋದು ತಡ ಇಲ್ಲ. ನಾನು ಒಳಗೆ ಬಂದೆ ಅಂದ ತಕ್ಷಣ ಹೊರಗೆ ಬಂದು ಕೂಗೋದು, ಆ ಥರ ಮಾಡ್ತಾನೆ. ಗೇಟ್ ತೆಗೆದ್ರೆ ಒಳಗೆ ಬರೋದು ಇಲ್ಲ. ನಾನು ಗೇಟ್ ತೆಗೆದು ಹಾಗೆ ಬಂದೆ. ಹಾಗೆ ಕೊತ್ತಂಬರಿ ಸೊಪ್ಪು, ಇದು ಕಾಡು ಕೊತ್ತಂಬರಿ ಇತ್ತು, ಇದನ್ನೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ.
ಡಾಕ್ಟ್ರು ನನಗೆ ಮಾತ್ರೆ ತಿಂದಮೇಲೆ 1 ಗಂಟೆ ಟೀ ಕಾಫಿ ಕುಡಿಬಾರ್ದು ಅಂದಿದ್ರಲ್ವ, ಬಾಕಿ ಟೈಮಲ್ಲಿ ನಂಗೆ ಇಷ್ಟು ಟೀ ಕುಡಿಬೇಕು ಅಂತ ಅನಿಸಲ್ಲ. ಆ ಡಾಕ್ಟ್ರು ಹೇಳ್ದಾಗಿಂದ ಯಾವಾಗಾದರೂ 1 ಗಂಟೆ ಆಗುತ್ತೋ ಅಂತ ನಾ ಪದೇ ಪದೇ ಟೈಮ್ನ ನೋಡ್ತಾ ಇರ್ತೀನಿ. ಟೈಮ್ ಆಗಿತ್ತು, ಹಾಗಾಗಿ ಈಗ ಟೀನ ಕುಡಿದ್ಬಿಟ್ಟು ಆನಂತರ ಕೆಲಸನ ಶುರು ಮಾಡ್ತೀನಿ. ಅಷ್ಟೊತ್ತಿಗೆ ಜೋಳದ ಹಿಟ್ಟು ಕೂಡ ಚೆನ್ನಾಗಿ ಆರಿತ್ತು. ಹಿಟ್ಟೆ ನಾನೇನು ಎಕ್ಸ್ಟ್ರಾ ಹಾಕಲಿಲ್ಲ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನಾನು ಮತ್ತೇನು ಎಕ್ಸ್ಟ್ರಾ ಹಿಟ್ಟನ್ನು ಹಾಕಿಲ್ಲ. ಏನಾದರೂ ನೀವು ಉದ್ದಬೇಕು ಅನ್ನೋದಿದ್ದರೆ ಮಾತ್ರ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಉದ್ಕೊಂಡ್ರೂ ಬರುತ್ತೆ. ನಾನು ರೊಟ್ಟಿ ಮಿಷನ್ನಲ್ಲೇ ಮಾಡೋದ್ರಿಂದ ನನಗೆ ಇದು ಹದ ಇದೆ, ತುಂಬ ಚೆನ್ನಾಗಿ ಬರುತ್ತೆ ಜೋಳದ ರೊಟ್ಟಿ. ನಾನೀಗ ಏನು ಮಾಡ್ತೀನಿ ಅಂದರೆ ಜೋಳ ತೊಗೊಂಡು ಹಿಟ್ಟೆಲ್ಲ ಮಾಡಿಸೋದೇ ಇಲ್ಲ. ಅದು ಯಾಕಂದರೆ ಅಮ್ಮನ ಮನೆಯಲ್ಲಿ ಅಮ್ಮಂಗೆ ತಗೋ ಅಂತ ಹೇಳಬೇಕು, ಅಲ್ಲೇ ಹಿಟ್ಟು ಮಾಡಿಸ್ಬೇಕು, ಅದು ರಗಳೆ ಆಗುತ್ತೆ ಅಂತ ನಾನಿಲ್ಲೇ ರೆಡಿ ಹಿಟ್ಟೇ ತರಿಸ್ಕೊತೀನಿ. ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಹೆಸ್ರು ಕಾಳು ಕೂಡ ತಣ್ಣಗಾಗಿತ್ತು, ಅದಕ್ಕೂ ಕೂಡ ನಾನು ಸ್ವಲ್ಪ ಕಾಯಿ ತುರಿ, ಹಾಗೆ ಉಪ್ಪು, ಹುಳಿ, ಬೆಲ್ಲ ಸ್ವಲ್ಪ ಹಾಕಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಇದನ್ನು ನಾನು ಮಿಕ್ಸಿ ಮಾಡ್ಕೊತೀನಿ. ತುಂಬ ಚೆನ್ನಾಗಾಗಿತ್ತು ಚಟ್ನಿ ಮಾತ್ರ. ಸ್ವಲ್ಪ ಖಾರ ಖಾರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಈ ಥರ ಗಟ್ಟಿ ಚಟ್ನಿ ಕೂಡ ಹಾಗೆ ಮಾಡಿ ಇಟ್ಕೋಬಹುದು. ನಾನೊಂಚೂರು ಮಿಕ್ಸಿ ಜಾರನ್ನ ತೊಳೆದು ಅದಕ್ಕೆ ನೀರನ್ನು ಹಾಕಿದೆ. ಹಾಗೆ ಇದು ಮೊಸರು ಕೂಡ ಖಾಲಿ ಆಗ್ತಾ ಬಂದಿತ್ತು, ಅದಕ್ಕೇ ನಾನು ಹಾಲನ್ನು ಕೂಡ ಹೆಪ್ಪಾಕ್ತಾಯಿದ್ದೀನಿ. ಏನಾಯಿತು ಅಂದರೆ ಇವತ್ತು ನಾನು 2 ನೀಲಿ ಹಾಲು ಟೀ ಕುಡಿಯೋದಕ್ಕೆ ಅಂತ ಯೂಸ್ ಮಾಡ್ತೀನಲ್ವ, ಕೆಂಪು ಹಾಲನ್ನು ಹೆಪ್ಪಾಕೋಕ್ಕೆ ಮಾಡ್ತೀನಿ. ಆದರೆ ಇವತ್ತು ನೀಲಿ ಹಾಲು ಇರಲಿಲ್ಲ ಅಂತೆ, 1 ಲೀಟ್ರ್ ತಂದಿದ್ದರು. ಹಾಗೆ ಅದೆರಡು ನನಗೆ ಕನ್ಫ್ಯೂಸ್ ಆಯಿತು, ನೀಲಿ ಹಾಲು ಯಾವುದು ಕೆಂಪು ಹಾಲು ಯಾವುದು ಕಾದ ಮೇಲೆ. ನಾನು ಅಷ್ಟು ಕನ್ಫ್ಯೂಸ್ ಮಾಡಿಕೊಂಡು ನೀಲಿ ಹಾಲನ್ನು ಹೆಪ್ಪಾಕಿದ್ದೀನಿ, ದಪ್ಪ ಹಾಲನ್ನು ಟೀಗೆ ಇಟ್ಕೊಂಡಿದ್ದೀನಿ. ನನಗೆ ಆ ದಪ್ಪ ಹಾಲು ಟೀ ಕುಡಿಯೋಕೆ ಅಷ್ಟು ಇಷ್ಟ ಆಗಲ್ಲ, ಆದರೆ ಈ ಥರ ಆಗಿಬಿಡ್ತು. ಟೈಮ್ ನೋಡಿ 9 ಗಂಟೆ 10 ನಿಮಿಷ, ಸಾರಿ 8:45 ಆಗೇ ಹೋಯಿತು. 9 ಗಂಟೆಗೆ ಇನ್ನೂ 10 ನಿಮಿಷ ಇದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಇವತ್ತು ತಿಂಡಿ ಕೊಡೋದು ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ಹೊರಗಡೆ ಎಲ್ಲ ಕಸ ಎಲ್ಲ ಹೊಡೆದ್ಬಿಟ್ಟು ಬಂದೆ.
ರಂಗೋಲೆನೂ 2-3 ದಿನಕ್ಕೆ ಒಂದು ಸಲ ಹೊರಗಡೆ ರಂಗೋಲೆನೂ ಕೂಡ ಹಾಕ್ತೀನಿ. ಚೂರು ಸಗಣಿ ಆರಿಸ್ಬಿಟ್ಟು ಅದನ್ನು ಸಾರಿಸಿ ರಂಗೋಲೆನ ಹಾಕ್ತೀನಿ.
ಬೇಡ, ನಂಜಂತೆ ತುಂಬ ಜನ ಹೇಳಿದ್ದಾರೆ.
ಹಾಗೆ ಏನು ತರಕಾರಿ ಬೇಕು ಅಂತ ಹೇಳಿದರು ನೋಡಿ. ನಮ್ಮ ಮನೆಯವರು ಗೆಣಸು ತಿನ್ನಬೇಡಿ ಅಂತ ನೀವು ಕಮೆಂಟಲ್ಲಿ ಹೇಳಿದ್ರಲ್ವ, ಪಾಪ ಅವರಿಗೆ ಗೆಣಸು ಗೊತ್ತಿಲ್ಲ ನಂಜು ಅಂತ ಗೆಣಸು ತೊಗೊಂಡು ಬಂದಿದ್ದಾರೆ.
ಅದು ವಾಪಸ್ ಕೊಡಿ, ಬೇರೆ ಏನಾದ್ರು ತಗೊಳ್ರಿ ಸರ್. ಬೇರೆ ಏನಾದ್ರು ತಗೊಳ್ಳಿ ಸರ್.
ಆಮೇಲೆ ನಾನು ಅದನ್ನು ವಾಪಸ್ ಕೊಡಿ ಅಂತ ಹೇಳಿದೆ.
ಕಾಯಿ ಎಷ್ಟು ಚೆನ್ನಾಗಿದೆ ಗೊತ್ತಾ?
ಜೋಳದ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಪೂರಿ ಥರ ಉಬ್ತಾ ಇದೆ. ನಮಗೆ ಸ್ವಲ್ಪ ಇದು ಅಕ್ಕಿ ರೊಟ್ಟಿ ಫೀಲೇ ಕೊಡುತ್ತೆ, ನಾವು ಹಿಟ್ಟು ಹಚ್ಚಿ ಏನು ಉದ್ದಲ್ವಲ್ಲ ಹಾಗಾಗಿ. ಹಾಗೆ ಹೆಸ್ರುಕಾಳು ಚಟ್ನಿಗೆ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊಂಡು ಮೇಲೆ ತಿಂದರೆ ಚೆನ್ನಾಗಿರುತ್ತೆ. ಒಂದಷ್ಟು ಸೊಪ್ಪು ತಂದಿದ್ದಾರೆ. ಹಾಗೆ ಆಗಲೇ ತೋರಿಸಿದೆಲ್ಲ ಅದಷ್ಟು ತರಕಾರಿಗೆ 192 ರೂಪಾಯಿ ಆಗಿದೆಯಂತೆ ಸೂಪರ್ ಮಾರ್ಕೆಟಲ್ಲಿ. ನಾನು ನಿಜವಾಗ್ಲೂ ಇದೇನಕ್ಕೆ ಇಷ್ಟು ರೇಟ್ ಆಗಿದೆ ಅಂತ. ಇದರಲ್ಲಿ ಏನಿದೆ ನೋಡಿ, 2 ಥರ ಸೊಪ್ಪಿದೆ, 3 ಥರ ಸೊಪ್ಪಿದೆ, ಹಾಗೆ ಇದೊಂದು ಹೂಕೋಸಿದೆ, ಆನಂತರ ನವಿಲು ಕೋಸಿದೆ, ಇದು ಎಂಥದದು ಒಂದು ಗೆಣಸು ತಂದಿದ್ದಾರೆ, ಅದನ್ನು ನಾನು ವಾಪಸ್ ಕೊಡಿ ಅಂತ ಹೇಳಿದೆ. ಆಮೇಲೆ ಎಂಥದ್ದು ಇದಿಷ್ಟೇ ತರಕಾರಿಗೆ 192 ರೂಪಾಯಿ ಆಗಿದೆ. ನಾನು ಅದೇ ಅಂತಿರ್ತೀನಿ ಸೂಪರ್ ಮಾರ್ಕೆಟಿಗೆ ಹೋಗಬೇಡಿ ತರಕಾರಿ ತಗೊಳ್ಳೋದಕ್ಕೆ ಅಂತ. ನಾವು ಯಾವಾಗಲೂ ಅಲ್ಲಿ ತರಕಾರಿ ಅಂಗಡಿಲೇ ತರಕಾರಿ ತೊಗೊತೀವಿ. ಇವತ್ತು ಅವರು ಕ್ಲೋಸ್ ಇತ್ತಂತೆ, ಹಾಗಾಗಿ ನಮ್ಮನೆಯವರು ಹೋಗಿ ತಂದಿದ್ದಾರೆ. ನನಗೇನು ಇದು ಯಾವ ತರಕಾರಿನೂ ಅರ್ಜೆಂಟ್ ಇರಲಿಲ್ಲ. ನಮ್ಮನೆಯವ್ರು ಹಾಗೇನೆ ಒಂದೊಂದು ಸಲ. ಇವಾಗಂತೂ ತುಂಬ ತರಕಾರಿ ತರ್ತಾರೆ, ವಾರದಲ್ಲಿ 2-3 ದಿನ ಸಂತೆ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ತರಕಾರಿ ರೇಟ್ ಜಾಸ್ತಿ ಆಗಿದೆಯೋ ಅಥವಾ ಅವರು ಅಷ್ಟು ಜಾಸ್ತಿ ತೊಗೊಂಡಿದ್ದಾರೋ ಅನ್ನೋದು ಗೊತ್ತಿಲ್ಲ. ನಾನು ರೇಟೆಲ್ಲ ನೋಡಿದೆ, ಆಮೇಲೆ ನನಗೂ ಯಾವುದು ರೇಟು ಯಾವ್ಯಾವುದಕ್ಕೆ ಎಷ್ಟು ಹಾಕಿದ್ದಾರೆ ನೋಡಬೇಕು ಅನ್ನೋದು ಗೊತ್ತಾಗಿಲ್ಲ ನನಗೆ. ಇವಾಗಲೇ ವಿಡಿಯೋ ಎಡಿಟ್ ಮಾಡಬೇಕಿದ್ರೆ ಗೊತ್ತಾಗಿದ್ದೆ, ಯಾಕಂದರೆ ನಾನು ಮಧ್ಯಾಹ್ನ ಅಡುಗೆ ಮಾಡಬೇಕು ಅನ್ನೋ ಟೆನ್ಷನಲ್ಲಿ ಇದ್ನಲ್ಲ, ಅದೇ ಏನು ಮಾಡಲಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ನಮ್ಮನೆಯವರು ಸ್ವಲ್ಪ ತಿಳಿಸಾರು ಅನ್ನ ಮಾಡಿಕೊಡು ಸಾಕು ಅಂತ ಹೇಳಿದ್ರು. ಹಾಗಾಗಿ ಅದೇ ಸೊಪ್ಪಿನ ಸಾರು ಮಾಡಲಾ ಅಂತ ಯೋಚನೆ ಮಾಡ್ತಾಯಿದ್ದೆ. 7-8 ಜನರಿಗೆ ಸೊಪ್ಪು ಸಾಕಾಗಲ್ಲ, ಹಾಗಾಗಿ ಅದೇ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ನಮ್ಮನೆಯವ್ರು ರಸಮ್ ಮಾಡು ಅಂದ್ರಲ್ವ, ಹಾಗಾಗಿ ಅದೇ ರಸಮ್ನೇ ಮಾಡ್ತೀನಿ.
ಚೆರಿ ಟೊಮೆಟೊ ಅವಾಗವಾಗ ಸಿಗುತ್ತೆ, ಇದರಲ್ಲಿ ರಸಂ ಮಾಡಿ ಅಂತ ನಂಗೆ ಹೇಳಿದರು. ನಾನು ಹಾಗೆಯೇ ಸಾಂಬಾರು ಅಥವಾ ರಸಂ ಯಾವುದೇ ಮಾಡಬೇಕಿದ್ರು ಇದ್ದರೆ ಕೊಯ್ಕೊಬಂದು ಹಾಕ್ತೀನಿ. ಆದರೆ ತುಂಬ ಅಂದರೆ ತುಂಬ ಬಿಡುತ್ತೆ ಇದು. ಯಾವಾಗ ಬೇಕೋ ಆವಾಗ ನಾನು ಈ ಥರ ಕೊಯ್ತೀನಿ. ಕಾಗೆ ಏನಾದರೂ ಬಂದರೂ ಅದು ಕೂಡ ತಿಂದುಬಿಡುತ್ತೆ. ತಿಂದೇ ಇದ್ದಾಗ ನನಗೂ ಕೂಡ ಸಿಗುತ್ತೆ. ರಸಂ ಮಾಡೋದಕ್ಕೆ ಅಂತ ನಾನೀಗ ಬೇಳೆನ ಮತ್ತು ಟೊಮೆಟೊನ ಒಟ್ಟಿಗೆ ಹಾಕಿ ಇಡ್ತೀನಿ. ಹಾಗೆ ನೆಲ ಒರೆಸ್ಕೊಂಡು ಆಮೇಲೆ ರಸಮ್ನ ಮಾಡ್ತೀನಿ. ಈ ಚೆರಿ ಟೊಮೆಟೊ ಹಾಕಿದ್ರೆ ಚೆನ್ನಾಗಿರುತ್ತೆ, ಒಂಥರ ಹುಳಿ ಹುಳಿ ಇರುತ್ತಲ್ವ ಅದು. ಮುಂಚೆ ಎಲ್ಲ ತುಂಬ ತಿಂತಿದ್ದೆ ನಾನು, ಈಗ ಯಾಕೋ ಗೊತ್ತಿಲ್ಲ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ. ಹಾಗೆ ಪಾತ್ರೆಗಳು ಕೂಡ ಸುಮಾರಿತ್ತು, ಪಾತ್ರೆಗಳೆಲ್ಲ ವಾಶ್ ಮಾಡಿ ಆಯಿತು. ಕಸ ಹೊಡ್ಕೊಬೇಕು, ಕಸ ಹೊಡೆದು ನೆಲ ಒರೆಸ್ಕೊಂಡು ಆಮೇಲೆ ಅಡುಗೆ ಮಾಡ್ತೀನಿ. 11:30ಗೆ ಬೇಗ ಕೆಲಸ ಎಲ್ಲ ಆದರೆ ಬೇಗ ಸ್ನಾನ ಮಾಡಿಬಿಡ್ತೀನಿ. ಇಲ್ಲಾಂದರೆ ಅನ್ನ ಒಂದು ಸಲ ಅನ್ನ ಮಾಡಿಬಿಟ್ಟು ಸ್ನಾನ ಮಾಡ್ಕೊಬಂದು ಮತ್ತೊಂದು ಸಲ ಅನ್ನನ ಮಾಡ್ತೀನಿ. ಈ ಗಿಡ ಮನೆಯಿಂದ ಸ್ವಲ್ಪ ಹೊರಗಿಟ್ಟಿದ್ದೆ, ನೋಡ್ಬೋದು ಹೆಂಗಾಗಿದೆ ಅಂತ. ತುದಿ ತುದಿಗೆಲ್ಲ ಒಂಥರ ಸುಟ್ಟಂಗೆ ಆಗಿಬಿಟ್ಟಿದೆ. ಆದರೆ ಇದರಲ್ಲಿ ತುಂಬ ಕೆಳಗಡೆಯಿಂದ ಎಲೆಗಳು ಬರ್ತಾ ಇದ್ದಾವೆ. ಡೈರೆಕ್ಟ್ ಬಿಸಿಲಿಗೆ ಇದು ಇಡೋಕ್ಕೆ ಬರಲ್ಲ ಅನಿಸುತ್ತೆ. ಹಾಗಾಗಿ ನಾನು ಅದನ್ನು ಅಡುಗೆ ಮನೇಲಿ ಇಟ್ಕೊಂಡಿದ್ದೀನಿ. ಇವಾಗ ಬಿಸಿಲು ಏನಾದರೂ ಬರುತ್ತಲ್ವ, ಅಲ್ಲಿ ಡೈನಿಂಗ್ ಟೇಬಲ್ ಹತ್ತಿರ ಸ್ವಲ್ಪ ಹೊತ್ತು ಇಡ್ತೀನಿ. ಹಾಗೆ ನನ್ನ ಕೆಲಸ ಕೂಡ ಬೇಗನೆ ಆಗಿಬಿಡ್ತು ಇವತ್ತು. ಹಾಗಾಗಿ ಸ್ನಾನ ಮಾಡ್ಕೊಂಡು ಬಂದೇ ಅನ್ನಕ್ಕೆ ಇಡೋಣ ಅಂತ. ಸಾರಿಗೂ ಕೂಡ ಅಷ್ಟೇ, ಬೇಯೋದಕ್ಕೆ ಇಡೋದು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಅದನ್ನು ಕೂಡ ಈಗ ಓಪನ್ ಮಾಡಿ ಇಟ್ಟಿದ್ದೀನಿ. ಅದು ಪೂರ್ತಿ ತಣ್ಣಗಾದಮೇಲೆ ಅದನ್ನು ಕೂಡ ನಾನು ಮಿಕ್ಸಿಗೆ ಹಾಕಬೇಕು. ನುಗ್ಗೆ ಸೊಪ್ಪು ಮತ್ತು ಕರಿಬೇವನ್ನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಮೊಸರು ಹಾಕಿ ನೀರು ಹಾಕಿ ಇದನ್ನು ನಾನು ಮಜ್ಜಿಗೆ ಮಾಡ್ಕೊತೀನಿ. ಈ ಊಟಕ್ಕಿಂತ ಮುಂಚೆ ಇದನ್ನು ನಾನು ನಮ್ಮ ಮನೆಯವರು ಕುಡಿತೀವಿ ಒಂದು ಅರ್ಧ ಗಂಟೆ ಮುಂಚೆ. ಚೆನ್ನಾಗಿರುತ್ತೆ ಇದು, ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪು ಸ್ವಲ್ಪ ಒಗರು ಒಗರು ಅನಿಸುತ್ತೆ. ಈ ಥರ ಪುಡಿ ಮಾಡಿ ಇಟ್ಕೊಂಡ್ರೆ ಮತ್ತು ಯಾವಾಗ ಬೇಕಾದರೂ ಇದನ್ನು ಕುಡಿಬೋದಲ್ವ. ಹಾಗಾಗಿ ಇದರಲ್ಲಿ ನಾನು ಅರ್ಧ, ನಮ್ಮ ಮನೆಯವರು ಅರ್ಧ ಕುಡಿತೀವಿ. ತುಂಬ ಒಳ್ಳೆಯದು ಹೆಲ್ತಿಗೆ ನುಗ್ಗೆ ಸೊಪ್ಪು. ಹಾಗಾಗಿ ನೀವು ಯಾರಾದರೂ ಮನೆ ಹತ್ರ ನುಗ್ಗೆ ಸೊಪ್ಪು ಸಿಕ್ಕರೆ ಅದನ್ನು ಬಿಸಿಲಿಗೆ ಒಂದೆರಡು ದಿನ ಒಣಗಿಸಿ ಅದನ್ನು ಪುಡಿ ಮಾಡಿ ಸ್ವಲ್ಪ ಜೀರಿಗೆ ಬೇಕಿದ್ರೆ ಮೆಂತೆ ಕೂಡ ಹಾಕಿ ಪುಡಿ ಮಾಡಿ ಇಟ್ಕೊಂಡ್ರು ಕೂಡ ಬರುತ್ತೆ. ನಾನು ಬರೀ ಎಲೆನ ಮಾತ್ರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹಾಗೆ ಈಗ ರಸಮ್ಗೂ ಕೂಡ.
ರೆಡಿ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಇಂಗನ್ನು ಹಾಕಿದ್ದೀನಿ. ಕರಿಬೇವು, ಕೊತ್ತಂಬರಿ ಸೊಪ್ಪು ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಮೇಲೆ ಕೂಡ ಸ್ವಲ್ಪ ಹಾಕಿದ್ರೂ ಬರುತ್ತೆ. ಆಮೇಲೆ ಟೊಮೆಟೊನ ನಾನು ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡಿಬಿಟ್ಟು ಆ ನಂತರ ರಸಂ ಪುಡಿನ ಹಾಕ್ತೀನಿ. ಸ್ವಲ್ಪ ಖಾರ ಕಡಿಮೆ ಇರುತ್ತೆ, ಹಾಗಾಗಿ ನಾನೊಂದು ಸ್ವಲ್ಪ ಕೆಲಸದವರಿಗೆಲ್ಲ ಖಾರ ಇಷ್ಟ ಆಗುತ್ತೆ, ಹಾಗಾಗಿ ನಾನೊಂಚೂರು ಅಚ್ಕಾರದ ಪುಡಿನೂ ಕೂಡ ಹಾಕ್ತೀನಿ. ಒಂದು 3 ಪ್ಯಾಕೆಟಷ್ಟು ನಾನು ರಸಂ ಪುಡಿನೂ ಕೂಡ ಹಾಕ್ತಾಯಿದ್ದೀನಿ. MTR ಅವ್ರದ್ದು ಹಾಕ್ತಾಯಿದ್ದೀನಿ.
ಹಾಗೆ ನಿನ್ನೆ ನನ್ನ ಚಿಕ್ಕಪ್ಪನ ಮಗ ಪಾಪ ಫೋನ್ ಮಾಡಿದ್ದ. ನಮ್ಮ ಹಳೆ ಮನೇಲಿ 2 ನಾಯಿ ಇತ್ತು, ಅದರಲ್ಲಿ 2 ನಾಯಿನೂ ಪಾಪ ಸತ್ತೋಗ್ಬಿಡ್ತಂತೆ. ಫುಡ್ ಪಾಯ್ಸನ್ ಥರ ಆಗಿತ್ತು, ಸತ್ತೋಗ್ಬಿಡ್ತು ಅಂತ ಹೇಳ್ದ. ನನಗೆ ಬೇಜಾರಾಯಿತು. 2-3 ದಿನ ಆಯಿತು ಅಕ್ಕ, ನನಗೆ ಬೇಜಾರು ಅಂದರೆ ಬೇಜಾರು ಅಂತ ಇದ್ದ. ನಮಗೂ ಗೊತ್ತು, ಯಾಕಂದರೆ ಸಿಂಬನ್ಕಿಂತ ಮುಂಚೆ ನಾವು ಅಪ್ಪನ ಸಾಕಿದ್ವಲ್ಲ, ಅದು ಸತ್ತೋದಾಗ ನಮ್ಮ ಶ್ರೇಯು ಎಷ್ಟು ಅತ್ತಿದ್ದ ಅಂದರೆ ಅದು ನನಗೆ ಮಾತ್ರ ಗೊತ್ತು. ನಮಗೂ ಕೂಡ ಎಷ್ಟು ಬೇಜಾರಾಗ್ತಾಯಿತ್ತು ಅಂದರೆ ಸ್ವಲ್ಪ ದಿನ. ಆನಂತರ ನಾವು ಸಿಂಬನ ಸಾಕಿದ್ಮೇಲೆ ನಮಗೆ ಅವನದು ನೆನಪೇ ಇಲ್ದಂಗೆ ಆಗ್ಬಿಡ್ತು. ಇವನ ಮೇಲೆ ಆ ಪ್ರೀತಿ ತೋರ್ಸೋಕೆ ಶುರು ಮಾಡಿದ್ವಲ್ಲ, ಪಾಪ ಅವನು ಅದೇ ಬೇಜಾರು ಮಾಡ್ತಾ ಇದ್ದ. ಆಮೇಲೆ ಹೇಳಿದೆ ನಾನು, ಇನ್ನೊಂದು ನಾಯಿನ ಸಾಕು, ಜಾತಿ ನಾಯಿ ಅಲ್ದಿದ್ರು ಯಾವುದಾದ್ರೂ ಒಟ್ಟು ನಾಯಿ ಅಂತ ಮನೇಲಿ ಇರಬೇಕು ಸಾಕು ಅಂತ ಅಂದೆ. ಪಾಪ ಅವ್ನು ಬೇಜಾರು ಮಾಡಿ ಫೋನ್ ಮಾಡಿದ್ದ. ಅವ್ನು ಲಾಸ್ಟಿಗೆ ಫೋನ್ ಇಡ್ಬೇಕಿದ್ರೆ ಅಕ್ಕ ಯಾವಾಗ ಬರ್ತೀಯಾ ಅಂತ ಕೇಳ್ದ. ಅವಾಗ ನಂಗೆ ನಿಜವಾಗ್ಲೂ ಖುಷಿ ಅಂತ ಅನ್ನಿಸ್ತು. ತವ್ರ ಮನೆ ಕಡೆಯಿಂದ ಅದೊಂದು ಮಾತು ಕೇಳಿದ್ರೆ ನಮಗೆ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ. ನಾವು ಹೋಗ್ತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ ಆಗುತ್ತೆ. ಆ ಥರ ಯಾವಾಗ ಬರ್ತೀಯಾ ಅಂತೆಲ್ಲ ಕೇಳಿದಾಗ ನಿಜವಾಗ್ಲೂ ಖುಷಿ ಅಂತ ಅನಿಸುತ್ತೆ. ನಂಗೆ ಅವ್ನು ಹಂಗೆ ಕೇಳಿದಾಗೂ ಹಾಗೆ ಅನ್ನಿಸ್ತು. ಆಮೇಲೆ ನಮ್ಮ ಮನೆಯವ್ರು ಅಂದರು, ಪಾಪ ಅವ್ನು ಎಷ್ಟು ಬೇಜಾರಾಗಿ ಫೋನ್ ಮಾಡಿದ್ದಾನೆ ನೋಡು ಅಂತ ಹೇಳ್ತಾ ಇದ್ದರು. ಅವನಿಗೆ ಹಾಗೇನೆ ನಾಯಿಗಳು ಒಂದೇ ಅಲ್ಲ, ಯಾವುದೇ ಪ್ರಾಣಿ ಪಕ್ಷಿ ಅಂದರೂ ಅವನಿಗೂ ಹಾಗೇನೆ. ನಮ್ಮ ಚಿಕ್ಕಪ್ಪನೂ ಅಷ್ಟೇ ಸ್ವಲ್ಪ ಅದೇ ಥರ. ಅದೇ ಅವ್ನು ಹಂಗೆ ಕೇಳಿದ್ಮೇಲೆ ನನಗೂ ಕೂಡ ಊರಿಗೆ ಹೋಗಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ. ನೋಡೋಣ ಯಾವಾಗ ಹೋಗ್ತೀನಿ ಅಂತ. ಅಡುಗೆ ಎಷ್ಟಾದರೂ ಮಾಡ್ಬೋದು ನೋಡಿ, ಪಾತ್ರೆ ತೊಳೆಯೋಕ್ಕಾಗಲ್ಲ, ಇಷ್ಟೊಂದು ಪಾತ್ರೆಗಳಿದ್ದಾವೆ. ಊಟ ಮಾಡಿಬಿಟ್ಟು ಸಂಜೆ ಮೇಲೆ ಪಾತ್ರೆ ತೊಳೆಯೋಣ ಅಂತ ನಾನು ಪಾತ್ರೆ ಮುಟ್ಟೋಕ್ಕೂ ಹೋಗಲಿಲ್ಲ. ಯಾವುದೇ ಕೆಲಸ ಮಾಡಿದ್ರೂ ಆ ಕೆಲಸಕ್ಕೊಂದು ಅಂತ್ಯ ಅಂತ ಇರುತ್ತೆ. ಈ ಅಡುಗೆ ಮನೆ ಕೆಲಸಕ್ಕೆ ಮಾತ್ರ ಅಂತ್ಯ ಅನ್ನೋದೇ ಇಲ್ವೇನೋ ನನಗೆ ಗೊತ್ತಿಲ್ಲ. ಒಂದಾದಮೇಲೆ ಒಂದು ಹನುಮಂತನ ಬಾಲದ ಥರ ಕೆಲಸಗಳು ಇರ್ತಾನೇ ಇರುತ್ತೆ. ಹಾಗೆ ನಾನು ಪಾತ್ರೆನ ಮುಟ್ಟಲಿಲ್ಲ, ಹೋಗಿ ಮೇಲೆ ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡೆ. ನಂದು ಊಟ ಆಯಿತು, ನಮ್ಮನೆಯವರು ಊಟ ತೊಗೊಂಡು ಹೋದರು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ.